Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಅಂಬಿಕಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ತೆ, ಶರಣಾರ್ಥಿ.
ಅಮ್ಮ, ನೀವು ಎಲ್ಲಿಂದ ಬಂದಿದ್ದೀರಾ?
ಮೈಸೂರಿನಿಂದ ಬಂದಿದೆ.
ಮೈಸೂರಿಂದ ಬಂದಿರೋದಾ? ಓಕೆ. ಸೊ ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ ಅಮ್ಮ?
ಕ್ಯಾಪ್ಸಿಕಮ್ ಬಾತು ಮತ್ತು ಮೆಂತ್ಯ ಗೊಜ್ಜು ಎರಡೂ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹೌದಾ? ಓಕೆ. ಕ್ಯಾಪ್ಸಿಕಂಬಾತ್ ಮತ್ತೆ ಮೆಂತ್ಯ ಗೊಜ್ಜು.
ಗೊಜ್ಜು, ಹಾಂ
ಓಕೆ ಓಕೆ. ಸೊ ಹಾಗಾದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು ಕ್ಯಾಪ್ಸಿಕಮ್ ಬಾತ್ಗೆ? ಫಸ್ಟ್ ನೀವು ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀರಾ ಅಲ್ವಾ, ಫಸ್ಟ್ ಬಾತ್ ಮಾಡ್ತೀರಾ?
ಹಾಂ ಹೌದು.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು?
ಕ್ಯಾಪ್ಸಿಕಮ್ಗೆ ಪುಡಿ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕೊಬ್ಬರಿ, ಅನ್ನ,
ಹ್ಮ್ ಹ್ಮ್ ಓಕೆ. ಏನ್ ಪುಡಿ ಅಮ್ಮ ಅದು?
ಒಂದು ಮೆಣಸಿನ್ಕಾಯಿ, ಬಾತಿನ ಪುಡಿ, ಉದ್ದಿನಬೇಳೆ, ಕಡಲೆಬೇಳೆ, ಚಕ್ಕೆ, ಲವಂಗ ಇಷ್ಟು ಹಾಕಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ.
ಅಂದ್ರೆ ಬಾತಿನ ಪುಡಿ ಮಾಡ್ಕೊಂಡಿದ್ದೀರಾ ನೀವು? ಓಕೆ. ಹ್ಮ್ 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 ಉದ್ದಿನ ಬೇಳೆ, ಧನಿಯಾ ಎಲ್ಲ ಹಾಕಿಲ್ವಾ?
ಕಡಲೆ, ಧನಿಯಾನು ಹಾಕಿದ್ದೀನಿ.
ಅಂದ್ರೆ ನೀವೀಗ ಬಾತ್ ಪುಡಿ ಮಾಡ್ತಾರೆ, ಬಿಸಿಬೇಳೆ ಬಾತ್ ಎಲ್ಲ ಮಾಡ್ತಾರೆ, ವಾಂಗಿ ಬಾತ್ ಮಾಡ್ತಾರೆ, ಆ ತರ ಮಾಡುವ ಒಂದು.
ಹಾಂ, ಅದೇ ಥರ ಮೆಣಸಿನ್ಕಾಯಿ, ಧನಿಯಾ, ಉದ್ದಿನಬೇಳೆ, ಕಡಲೆಬೇಳೆ, ಚಕ್ಕೆ, ಲವಂಗ ಇಷ್ಟು ಹಾಕಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ.
ಹ್ಮ್ ಹ್ಮ್ ಓಕೆ ಓಕೆ, ಸರಿ.
ಹಾಂ,
ಅದರಲ್ಲಿ ಬೇರೆ ಬಾತ್ಗಳನ್ನು ಮಾಡ್ತಾರೆ ಮಾಡಿಟ್ಕೊಂಡ್ರೆ.
ಮಾಡ್ಬೋದು, ಆದರೆ ಇದಕ್ಕೆ ಅಂತ ಅದೇ ತೊಗೊಂಬಂದಿದ್ದೀನಿ ಅಷ್ಟೇ.
ಸರಿ ಸರಿ, ಓಕೆ.
ಹಾಂ,
ಸೊ ಅದಿಷ್ಟು ಇದ್ರೆ ಇದು ಮನೇಲೆ ಮಾಡಿರೋದಾ?
ಮನೆಯಲ್ಲೇ ಮಾಡಿರೋದು,
ಓಕೆ, ಸಾಂಬಾರ್ ಪುಡಿ ಎಲ್ಲ ಮನೇಲೆ ಮಾಡ್ತೀರಾ?
ಮನೆಯಲ್ಲೇ ಮಾಡ್ತೀವಿ.
ಓಕೆ, ಹಾಗಾದ್ರೆ ನಾವು ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡಿ.
ಏನು ಬೇಕಮ್ಮ ನಿಮಗೆ ಫಸ್ಟು?
ಬಾಣಲಿ ಕೊಡಿ.
ಬಾಣಲೆ. ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ, ಬಾಣಲೆ ಕೊಡಿ.
ಎಣ್ಣೆ ಬೇಕಾ?
ಎಣ್ಣೆ ಕೊಡಿ.
ಹ್ಞೂ ಹ್ಞೂ ಎಷ್ಟು ಬೇಕಾಗ್ಬೋದು ಎಣ್ಣೆ? ಎಣ್ಣೆ ಜಾಸ್ತಿ ಹಾಕ್ತೀರಾ ಅಥವಾ ಕಡಿಮೆನಾ ಇದಕ್ಕೆ?
ಒಂದು ಸ್ವಲ್ಪ ಜಾಸ್ತಿನೇ ಬೇಕು.
ಇದಕ್ಕೆ ಜಾಸ್ತಿನೇ ಬೇಕಾ?
ಹಾಂ, ಸ್ವಲ್ಪ.
ಹ್ಞೂ ಹ್ಞೂ ಎಣ್ಣೆ ಜಾಸ್ತಿ ಇದ್ರೆ ರುಚಿ ಜಾಸ್ತಿ ಅಂತ. ಹ್ಞೂ ಹ್ಞೂ ಹೌದೌದು.
ಇದು ಬಾಡಬೇಕಲ್ಲ ಮೆಣಸಿನ್ಕಾಯಿ.
ಹ್ಞೂ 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 ಎಷ್ಟು, ಒಂದು 5-6 ಸ್ಪೂನ್ ಹಾಕಿದ್ರಾ?
ಹಾಂ, 5-6 ಸ್ಪೂನ್ ಇದೆ.
ಹ್ಞೂ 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 ಓಕೆ, ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಉರಿ ಜಾಸ್ತಿ ಇದ್ರೆ ಬೇಗ ಬೇಗ ಆಗ್ಬಿಡುತ್ತಲ್ವಾ?
ಸಾಸಿವೆ ಹಾಕ್ತೀನಿ ಈಗ. ಹೌದು, ಅದಕ್ಕೆ
ಹ್ಞೂ ಹ್ಞೂ ಇನ್ನೇನು ಬೇಕು?
ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಇನ್ನೇನು ಬೇಕಮ್ಮ?
ಉದ್ದಿನಬೇಳೆ
ಕೊಡ್ತೀನಿ. ಇದು ಮಾಮೂಲಿ ನಾವು ಒಗ್ಗರಣೆ ಹಾಕ್ಕೊಳ್ತೀವಲ್ಲ, ಅದೇ ಥರ ಹಾಕೊಂಡ್ಬಿಡೋದು.
ಅದೇ ಥರ. ಹ್ಞೂ,
ಹ್ಞೂ ಹ್ಞೂ
ಹಿಂಗು ಇಲ್ಲ ಬಿಡಿ, ಉದ್ದಿನಬೇಳೆ ಹಾಕಿದ್ದೀನಿ.
ಓಕೆ, ಹಿಂಗೆ ಇದ್ರೆ ಹಾಕೊಳ್ಬೋದು ಅಂತ ಆಪ್ಷನ್ಸ್.
ಹಾಕ್ಕೋಬೋದು, ಇಲ್ಲದೇ ಇರಲಿ. ಹಾಂ ಹಾಂ ಹಾಂ, ಅದೇ.
ಕೆಲವ್ರಿಗೆ ಹಿಂಗೆ ಇಷ್ಟ ಆಗತ್ತೆ, ಕೆಲವ್ರಿಗೆ ಆಗಲ್ಲ. ಉದ್ದಿನ ಬೇಳೆ ಆಯಿತು, ಕರ್ಬೇವು ಸೊಪ್ಪು ಹಾಕಿದ್ರಾ?
ಇಲ್ಲ, ಹಾಕೋಣ, ಅದು ಸ್ವಲ್ಪ ಕೆಂಪಾಗಲಿ.
ಹಾಕೋಣ ಅಲ್ಲ? ಹ್ಞೂ ಸರಿ ಸರಿ.
ಮತ್ತೆ ಮನೆಯಲ್ಲೆಲ್ಲ ಯಾರೆಲ್ಲ ಇದ್ದೀರಮ್ಮ?
ನಾವು ನಮ್ಮ ಯಜಮಾನ್ರು ಇಬ್ಬರೇ.
ಹೌದಾ? ಮಕ್ಕಳಿಗೆಲ್ಲ ಮದುವೆ ಆಗಿದೆಯಾ?
ಮದುವೆಯಾಗಿ ಮೊಮ್ಮಕ್ಕಳಿದ್ದಾರೆ ಎರಡು,
ಹೌದಾ? ಎಷ್ಟು ಜನ ಮಕ್ಕಳು ನಿಮಗೆ?
ಮೂರು ಜನ ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು.
ಓಕೆ. ಎಲ್ಲಿದ್ದಾರೆ ಹೆಣ್ಮಕ್ಳು?
ಹೆಣ್ಮಕ್ಳು ಮೈಸೂರಲ್ಲೇ ಇದ್ದಾರೆ, ಎಲ್ಲ ಕೆಲಸದಲ್ಲಿದ್ದಾರೆ.
ಹಾಂ ಹಾಂ. ಗಂಡು ಮಗ?
ಗಂಡು ಮಗ ಬೆಂಗಳೂರಲ್ಲೇ ಇದ್ದಾನೆ, ನಾಗರಬಾವಿನಲ್ಲಿ.
ಹೌದಾ? ಸೊ ಎಷ್ಟು ಜನ ಮೊಮ್ಮಕ್ಕಳಿದ್ದಾರೆ?
4 ಜನ.
4 ಜನ ಮೊಮ್ಮಕ್ಕಳು. ಇನ್ನೇನು ಹಾಕ್ತೀರಾ?
ಮೆಣಸಿನ್ಕಾಯಿ ಕೊಡಿ, ದಪ್ಪ ಮೆಣಸಿ.
ಕ್ಯಾಪ್ಸಿಕಮ್, ದಪ್ಪ ಮೆಣಸಿನ್ಕಾಯಿ ಹಾಕೊಂಬಿಡಿ.
ಕ್ಯಾಪ್ಸ್
ಓಕೆ. ಎಷ್ಟು ದೊಡ್ಡವರು ಎಲ್ಲ? ಚಿಕ್ಕ ಚಿಕ್ಕವರಾ?
ಇಲ್ಲ, ಎಲ್ಲ ಸ್ಕೂಲಿಗೆ ಹೋಗ್ತಾರೆ ಮೊಮ್ಮಗು.
ಸ್ಕೂಲಿಗೆ ಹೋಗ್ತಾರೆ ಎಲ್ಲ ಮೊಮ್ಮಕ್ಕಳು? ಹ್ಞೂ ಹ್ಞೂ ಹ್ಞೂ. ಬರ್ತಾ ಇರ್ತಾರಾ ಮನೆಗೆ?
ದೊಡ್ಡ ಹಾಂ ಬರ್ತಾ ಇರ್ತಾರೆ. ದೊಡ್ಡ ಮೊಮ್ಮಗಳು 7ನೇ ಕ್ಲಾಸು, ಇನ್ನೊಬ್ಬ 2, ಇಲ್ಲಿ ಮಗನ ಮಕ್ಕಳು ಇವಾಗ 1ನೇ ಕ್ಲಾಸು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಸೊ ರಜೆ ಇದ್ದಾಗ ಬರ್ತಾರೆ ಅಜ್ಜ ಅಜ್ಜಿನ ನೋಡೋದಕ್ಕೆ.
ಬರ್ತಾರೆ, ರಜೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹೆಣ್ಮಕ್ಳಲ್ಲಿ ಇರ್ತಾರೆ ಅವರು, ವಾರಕ್ಕೆ ಒಂದು ಸಾರಿ 2 ಸಾರಿ ಬರ್ತಿರ್ತಾರೆ,
ಹಾಂ, ಮೈಸೂರಲ್ಲಿ ಇರೋದ್ರಿಂದ ಅವಾಗವಾಗ ಬರ್ತಾ ಇರ್ಬೋದಲ್ಲ.
ಬರ್ತಾ ಇರ್ತಾರೆ, ಏನು ತೊಂದರೆ ಇಲ್ಲ.
ಹೌದು, ಅದೊಂದು ತವ್ರ ಮನೆ ಅಂತ, ಅದು ಒಂದೇ ಊರಲ್ಲಿದ್ರೆ ಅದೊಂದು ಏನದು ಸೆಳೆತ, ಅಮ್ಮನ ಮನೆಗೆ ಹೋಗ್ಲೇಬೇಕು ಅಂತ ಇರುತ್ತಲ್ವಾ?
ಹೌದು, ಬರ್ತಾಳೆ.
ಹ್ಮ್.
ದೊಡ್ಡೋಳು ಇದರಲ್ಲಿದ್ದಾಳೆ ಕೆಲಸದಲ್ಲಿ, ಇನ್ಫೋಸಿಸಲ್ಲಿ.
ಕೆಲಸದಲ್ಲಿದೆ.
ಚಿಕ್ಕವಳು ಇಂಜಿನಿಯರ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾಳೆ.
ಹೌದಾ?
ಅಳಿಯಂದಿರು ಲೆಕ್ಚರರೇ ಇಬ್ಬರು.
ಹ್ಮ್ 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 ಹ್ಮ್.
ಮಗ ಸೊಸೆ ಇಲ್ಲಿದ್ದಾರೆ. ಸೊಸೆ ಒಂದು ಸ್ಕೂಲಲ್ಲಿ ಪ್ರಿನ್ಸಿಪಲ್ ಆಗವಳೆ.
ಎಲ್ಲ ಹೆಚ್ಚಿನ ಟೀಚಿಂಗ್ ಲೈನಲ್ಲೇ ಇದ್ದಾರೆ. ಹ್ಮ್ ಹ್ಮ್
ಮಗ ಕಂಪ್ನಿಗೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್.
ಇವ್ರಿಗೆ 2 ಮಕ್ಕಳಿದೆ, ಒಂದು ಹೆಣ್ಣು ಒಂದು ಗಂಡು, ಅವಳಿ ಜವಳಿ.
ಹೌದು. ಹ್ಮ್ ಹ್ಮ್. ಸೊ ಈಗ ಅಡುಗೆ ಹಾಗಾದ್ರೆ ಮನೆಯಲ್ಲಿ ನೀವೇ ಮಾಡೋದು?
ಹ್ಞೂ, ನಾವಿಬ್ಬರೇ ಇದ್ದೀವಲ್ವ, ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರು ಇದ್ದಾರೆ, ಅದರಿಂದ ಮಾಡ್ಕೊಳ್ಳೋದು ನಾವಿಬ್ಬರೇ.
ಹ್ಮ್ ಹ್ಮ್. ಹಾ ಹಾ ಹಾ. ಹೌದಾ? ಏನು ಚೆನ್ನಾಗಿರೋ ಹೊಸ ರುಚಿ ಎಲ್ಲ ಮಾಡಾಕ್ತಾ ಇರ್ತೀರಾ ಮನೆಯವ್ರಿಗೆ?
ಏನು ಮಾಡೋದು,
ಯಾವ ಥರ ಅಂದ್ರೆ ಮೈಸೂರು ಸ್ಟೈಲ್ ಮಾಡ್ತೀರಾ ಅಥವಾ ಬೇರೆ ಬೇರೆ ಇನ್ಯಾವ್ದೆಲ್ಲ ಸ್ಟೈಲ್ ಕಲ್ತಿದ್ದೀರಾ?
ಮೈಸೂರು ಸ್ಟೈಲೇ.
ಎಲ್ಲ. ಹಾ ಹಾ. ಓಕೆ. ಸ್ವಂತ ಊರು ಮೈಸೂರೇನಾ?
ನಮ್ಮದು ಇಲ್ಲ, ನಮ್ಮದು ತುಮಕೂರು, ತುಮಕೂರು ಹತ್ರ ಗುಬ್ಬಿ.
ತಾಯಿ ಮನೆ ಗುಬ್ಬಿ.
ಗುಬ್ಬಿ ಅರೆ ಮುದ್ದೆ, ಬಸ್ಸಾರು, ಅನ್ನ, ರೊಟ್ಟಿ, ಚಪಾತಿ ಈ ಥರ ಅಡುಗೆಗಳು ಮಾಡ್ತೀವಿ.
ಹ್ಮ್ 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 ಹ್ಮ್
ಶುಗರ್ ಇರೋದ್ರಿಂದ ಏನು ತಿನ್ನೋಗಿಲ್ವಲ್ಲ, ಅವಾಗ ಏನು ತಿನ್ನಬೇಕು ಆ ಥರ ಮಾಡ್ಕೋತೀವಿ.
ಹ್ಮ್ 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 ಹ್ಮ್.
ಹಾಂ,
ಕ್ಯಾಪ್ಸಿಕಮ್ ಬಂದಿದ್ಯಾ?
ಬಂದಿದೆ.
ಹೌದಾ? ಇನ್ನೇನು ಹಾಕ್ತೀರಾ?
ಕೊಬ್ಬರಿ ಕೊಡಿ, ಖಾರ, ಒಣ ಕೊಬ್ಬರಿ.
ಕೊಬ್ಬರಿ, ಒಣ ಕೊಬ್ಬರಿ ತುರ್ಕೊಂಬಂದಿದ್ದೀರಾ?
ಒಣ ಕೊಬ್ಬರಿ
ಓಕೆ. ಎಷ್ಟು ಒಂದು ಕಪ್ ಇಡೀ ಹಾಕ್ತೀರಾ ಅಥವಾ ಸ್ವಲ್ಪ?
ಇಲ್ಲ, ಸ್ವಲ್ಪ ಸಾಕು, ನೋಡ್ಕೊಂಡು ಹಾಕೋದು.
ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕುವಂಥದ್ದು. ಸರಿ ಸರಿ.
ಖಾರದ ಪುಡಿ ಕೊಡಿ.
ಮಸಾಲ ಪುಡಿ ಅಲ್ವಾ?
ಹ್ಞೂ, ಮಸಾಲ ಪುಡಿ. ಹಾಂ,
ಹ್ಮ್ ಹ್ಮ್. ಸೊ ಈ ಥರ ಬಾತ್ಗಳನ್ನ ತುಂಬ ಮಾಡ್ತೀರಾ?
ಹೌದು, ಮಾಡ್ತಾ ಇರ್ತೀವಿ, ಬೇಗ ಆಗುತ್ತಲ್ಲ.
ಹೌದಾ? ಹೌದೌದು. ಅನ್ನ ಮಾಡಿಬಿಟ್ಟು ಒಂದು ಕಡೆ ತೆಗೆದಿಟ್ಬಿಟ್ಟು ಮಸಾಲ ಮಾಡಿಬಿಟ್ರೆ ದಿನಕ್ಕೆ ಒಂದೊಂದು ಬಾತ್ ಅಂತ ಹೇಳ್ಬೋದು.
ಹೌದು
ಬೇರೆ ತರಕಾರಿ ಮಾತ್ರ ಚೇಂಜ್ ಮಾಡ್ತಾ ಇದ್ರಾಯ್ತು ಅಲ್ವಾ?
ಹೌದು. ಹ್ಞೂ,
ಹ್ಮ್ ಹ್ಮ್. ಏನ್ ಬೇಕಮ್ಮ?
ಬೆಲ್ಲ ಕೊಡಿ ಇವಾಗ.
ಬೆಲ್ಲ. ಓಕೆ. ಸ್ವಲ್ಪ ಸಿಹಿಯ ಒಂದು ಫ್ಲೇವರ್ ಬರಲಿ ಅಂತ ಒಂದು ಸ್ವಲ್ಪ ಬೆಲ್ಲ ಹಾಕದಾ?
ಹಾಂ, ಹಾಕೋದು ಅಷ್ಟೇ. ಹೌದು,
ಹ್ಮ್ ಹ್ಮ್ ಹ್ಮ್.
ಸ್ವೀಟ್ ಎಲ್ಲ ಮಾಡ್ತೀರಾ ಮನೇಲಿ?
ಹ್ಞೂ, ಮಾಡ್ತೀವಿ.
ಹೌದಾ?
ಅನ್ನ ಕೊಡಿ ಇವಾಗ.
ಓಕೆ, ಅನ್ನ ಬೇಯಿಸ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಆಲ್ರೆಡಿ ಬೇಯಿಸ್ಕೊಂಡು ಬಂದಿದ್ದೀರಾ.
ಈಸಿ. ಹೌದು. ಹ್ಞೂ
ಹ್ಞೂ ಹ್ಞೂ. ಒಲೆ ಆನೆಯಲ್ಲೇ ಇರಲಿನಾ?
ಹ್ಞೂ.
ಏನು ಸ್ವೀಟ್ ಎಲ್ಲ ಮಾಡ್ತೀನಿ ಅಂದರೆ ಏನು ಸ್ವೀಟ್ಸ್ ಮಾಡ್ತೀರಮ್ಮ?
ಕ್ಯಾರೆಟ್ ಹಲ್ವ, ದೊಂಬ್ರೋಟು,
ಹ್ಞೂ ಹ್ಞೂ. ಹಾಂ ಹಾಂ. ದೊಮ್ರೋಟ್ ಅಂದರೆ ಯಾವ್ದ್ರಲ್ಲಿ ಮಾಡೋದು?
ಬೂದ್ಗುಂಬಳಕಾಯಿನಲ್ಲಿ.
ಹಲ್ವಾ ಥರಂದೆ.
ಹಾಂ, ಹಲ್ವ ಥರನೇ
ಹ್ಞೂ ಹ್ಞೂ. ಆಗಿದೆಯಮ್ಮ?
ಆಗಿದೆ.
ಓಕೆ, ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಬಿಡೋದಾ?
ನಿಂಬೆಹಣ್ಣು ಕೊಡಿ ಇವಾಗ. ನಿಂಬೆಹಣ್ಣು. ಹಾಂ, ಲಾಸ್ಟಿಗೆ ನಿಂಬೆಹಣ್ಣು ಹಾಕೋದು,
ಓಕೆ, ತಗೊಳ್ಳಿ. ಒಲೆದು ಆನಲ್ಲೇ ಇರಲಿನಾ? ಓಕೆ. ಸ್ವಲ್ಪ ಹುಳಿ, ನಿಂಬೆಹಣ್ಣು ಹುಳಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಸಾಕಾ ಒಂದು ಇದು?
ಸಾಕು ಸಾಕು. ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಬೇಕು.
ಹ್ಞೂ ಹ್ಞೂ. ಓಕೆ. ಇದು ಅವಾಗ ಮಾತಾಡ್ತಾ ಇದ್ವಲ್ಲ, ಈ ಕ್ಯಾಪ್ಸಿಕಮ್ ಬದಲು ಇದೇ ಎಲ್ಲ ಪ್ರೋಸೆಸ್ ಮಾಡಿ, ಅಂದರೆ ವಿಧಾನ ಅನುಸರಿಸಿ ನಾವು ಬೇರೆ ತರಕಾರಿನೂ ಹಾಕೊಂಡು ಮಾಡ್ಬೋದು ಅನ್ಸುತ್ತಲ್ವಾ?
ಮಾಡ್ಬೋದು. ಹ್ಞೂ, ಕ್ಯಾರೆಟು ಬೀನ್ಸ್ ಎಲ್ಲ ಹಾಕಿ ಫ್ರೈಡ್ ರೈಸ್ ಥರ ಮಾಡ್ಬೋದು, ಇದು ಮಾಡ್ಬೋದು.
ಓಕೆ ಓಕೆ. ಹ್ಞೂ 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 ಹ್ಞೂ. ಕ್ಯಾಪ್ಸಿಕಮ್ ಜೊತೆಗೇನೆ ಬೇರೆ ತರಕಾರಿಗಳನ್ನ ಹಾಕ್ಬೋದು.
ಹಾಂ, ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ. ರುಚಿ ರುಚಿಯಾಗಿದ್ರೆ ಅಟ್ಲೀಸ್ಟ್ ತರಕಾರಿನೂ ನಾವು ಸೇವನೆ ಮಾಡ್ಬೋದಲ್ಲ ಅದ್ರ ಜೊತೆಗೆ ಅನ್ನೋಗೆ ಮಕ್ಕಳಿಗೆ.
ಹೌದು, ಆರೋಗ್ಯಕ್ಕೆ ಒಳ್ಳೇದಲ್ವ ಎಲ್ಲ ತರಕಾರಿ ಸೇರಿದ್ರೆ.
ಹ್ಞೂ, ಹೌದು ಹೌದು. ಆಯಿತಾ?
ಹ್ಞೂ, ಆಯಿತು.
ಓಕೆ, ಆಫ್ ಮಾಡಿಬಿಡ್ತೀರಾ?
ಇವಾಗ ಹ್ಞೂ ಆಫ್ ಮಾಡಿಬಿಡ್ತೀನಿ.
ಓಕೆ ಓಕೆ.
ಈಗ ಸರ್ವಿಂಗ್ ಬೌಲ್ ಕೊಡಿ.
ಇನ್ನು ರುಚಿ ನೋಡೋದು ಮಾತ್ರ ಉಳಿದಿರೋದು. ನಾನು ಆಗಲೇ ಹೇಳ್ದಾಗೆ ನೀವು ಮಸಾಲೆ ಭಾರಿ ಗಮ್ಮನ ಮಸಾಲೆ ಮಾಡಿದ್ದೀರಾ, ಫ್ರೆಶ್ ಆಗಿ ಮಾಡಿರೋದಾ?
ಫ್ರೆಶ್ಶಾಗಿ ಮಾಡೋದು, ಮನೇಲೇ ಮಾಡೋದು, ನಾವು ಅಂಗಡೀಲೇನು ತರೋಲ್ಲ.
ಹಾಂ ಹಾಂ, ಹೌದೌದು. ಅಂಗಡಿದು ಮಾಡಿದರೆ ಹಾಕಿದರೆ ಇಷ್ಟೊಂದು ಗಮ್ಮನ್ನಲ್ಲ.
ಟೇಸ್ಟ್ ನೋಡಿ ಹೇಗಿದೆ.
ಕ್ಯಾಪ್ಸಿಕಂಬಾತ್ ರೆಡಿ ಇದೆ ಅಲ್ವಾ?
ಸರಿ, ರೆಡಿ ಇದೆ.
ಬಿಸಿ ಬಿಸಿ ಕ್ಯಾಪ್ಸಿಕಂಬಾತ್ ತುಂಬ ಕಲರ್ಫುಲ್ ಆಗಿದೆ. ಕ್ಯಾಪ್ಸಿಕಮ್ಗಿಂತ ಅಂದರೆ ಒಂದೆರಡಕ್ಕಿಂತ ಬೇರೆ ಬೇರೆ ಏನೇನೋ ತುಂಬ ಕಲರ್ಫುಲ್ ಆಗಿ ಕಾಣ್ತಾ ಇದೆ.
ಅದೇ
ಒಂದೆರಡು ಕ್ಯಾಪ್ಸಿಕಮ್ ಸಹ ಇದೆ, ಬಿಸಿ ಬಿಸಿ ಇದೆ. ಬಟ್ ಬಿಸಿ ತಿಂದರೆ ಚೆನ್ನಾಗಿರುತ್ತೆ.
ಉಪ್ಪು ಎಲ್ಲ
ಏನಾದರೂ ಇದಕ್ಕೆ ಸೈಡಲ್ಲಿ ಇದೆಲ್ಲ ಹಾಕೊಂತೀರಾ? ಮೊಸರು, ರಾಯ್ತ ಆ ಥರ ಎಲ್ಲ ಮಾಡ್ತೀರಾ? ಬೇಡ,
ಬೇಡ. ಮೊಸರನ್ನ ಇದ್ರ ಜೊತೆಗೆ.
ಕಾಂಬಿನೇಷನ್ ಮೊಸರನ್ನ ಇದ್ದರೆ ಊಟದ ಜೊತೆ ಊಟ ಮಾಡುವಾಗ ಮೊಸರನ್ನ ಇದು ಹಾಕೊಂಡು ತಿನ್ಬೋದು.
ಹಾಂ, ಮೊಸರನ್ನ ಭಾತು ಅಷ್ಟೇ. ಹಾಂ, ಮಾಡುವ ಮೊಸರನ್ನ. ಹೌದು.
ಓಕೆ, ಹೇಳ್ತೀನಮ್ಮ ಹೇಗಿದೆ ಅಂತ. ಉಪ್ಪು ಕರೆಕ್ಟಾಗಿದೆ. ಇನ್ನೊಂದ್ಸತಿ ಇಸ್ಕೊಂಡು ಹಾಕೊಂಡ್ರಲ್ಲ, ನಿಮ್ಗಾಗಲೇ ಗೊತ್ತಾಗಿತ್ತಾ ಅಂತ ಸ್ವಲ್ಪ ಕಡಿಮೆ ಇದೆ ಅಂತ. ಪರ್ಫೆಕ್ಟ್ ಆಗಿದೆ ರುಚಿ ಅಂತೂ. ನಾನು ಆಗಲೇ ಗಮ್ ಅಂತ ಹೇಳ್ತಾ ಇದ್ನಲ್ಲ, ನಿಮ್ಮದು ಮಸಾಲೆ ಪುಡಿದು ತುಂಬ ರುಚಿ ಇದೆ, ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ.
Thanks.
Capsicum ಒಂದೆರಡು ಕ್ರಂಚಿ ಫೀಲಿಂಗ್ ಬರ್ತಾ ಇದೆ ತಿಂದ ತಕ್ಷಣ. ಎಲ್ಲರೂ ತಿನ್ಬೋದು, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ವೆರೈಟಿ ವೆರೈಟಿ ತಿಂದರೆ.
ಹೌದು. ಹ್ಞೂ,
ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ.
ಹಾಗೆ ನೀವು ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಇನ್ನೇನು ಮಾಡೋದು? ಗೊಜ್ಜು, ಮೆಂತೆ ಗೊಜ್ಜು.
ಮೆಂತ್ಯ ಗೊಜ್ಜು. ಮೆಂತ್ಯ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಏನಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ ಓಕೆ ಅಮ್ಮ, ಈಗ ಏನು ಮಾಡ್ತಾ ಇದ್ದೀರಾ? ಗೊಜ್ಜು ಅಲ್ವಾ, ಮೆಂತೆ ಗೊಜ್ಜು.
ಹ್ಞೂ ಹೌದು, ಮೆಂತ್ಯ ಗೊಜ್ಜು.
ಹ್ಞೂ ಹ್ಞೂ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಖಾರದ ಪುಡಿ, ಹುಣಸೆಹಣ್ಣು, ಬೆಲ್ಲ.
ಓ ಓಕೆ ಓಕೆ.
ಹಾಂ, ಅಷ್ಟು ಸಾಕು.
ಮೆಂತೆ, ಇದು ಮೆಂತೆ ಕಾಳಿಂದ ಮಾಡುವಂಥದ್ದು ಇದು, ಅದಕ್ಕೆ ಮೆಂತೆ ಗೊಜ್ಜು ಮೇನ್ ಸಾಮಗ್ರಿ ಇದೇನೆ.
ಹಾಂ, ಮೆಂತ್ಯ ಗೊಜ್ಜು ಅಂತ. ಹೌದು, ಒಗ್ಗರಣೆಗೆ ಹಾಕ್ತೀವಿ, ತಂಪು ಅಂತ ಹೇಳ್ಬಿಟ್ಟು ಮೆಂತ್ಯ ಗೊಜ್ಜು.
ಹಾಂ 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 ಓಕೆ. ಇದು ಯಾವುದಕ್ಕೆ ಜೊತೆ ತಿನ್ಬೋದು ನಾವು?
ಅನ್ನ ಜೊತೆ ಊಟ ಮಾಡ್ಬೋದು, ಚಪಾತಿ, ರೊಟ್ಟಿ ಏನಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಹ್ಞೂ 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 ಓಕೆ ಓಕೆ.
ಹಾಂ, ಎಲ್ಲದಕ್ಕೂ ಆಗುತ್ತೆ.
ಗೊಜ್ಜು ಅಂತ ಹೇಳಿದ್ರೆ ಎಲ್ಲದಕ್ಕೂ ಯೂಸ್ ಮಾಡುವಂಥದ್ದು.
ಹ್ಞೂ,
ಓಕೆ ಓಕೆ ಸರಿ. ಹಾಗಾದರೆ ಏನು ಬೇಕಮ್ಮ ಈಗ ಶುರು ಮಾಡೋಣಲ್ಲ?
ಬಾಣಲೆ ಕೊಡಿ,
ಬಾಣಲೆ ಒಲೆ ಹಾಕೊಂಬಿಡಿ, ಹಚ್ಕೊಂಬಿಡಿ.
ಕಡಾಯಿ. ಹ್ಞೂ,
ಎಣ್ಣೆ ಬೇಕಾ?
ಎಣ್ಣೆ ಕೊಡಿ.
ಮತ್ತೆ ಅಮ್ಮ ಏನು ಮಾಡ್ತಾ ಇದ್ದೀರಾ ಬಿಡುವಿನ ವೇಳೆಯಲ್ಲಿ? ಈಗ ನೀವು ಮತ್ತೆ ನಿಮ್ಮ ಮನೆಯವ್ರು ಮಾತ್ರ ಇರೋದು ಅಂತ ಹೇಳಿದ್ರಿ.
ನಾವಿಬ್ಬರೇ ಇರೋದು,
ಸೊ ಈಗ ಅಡುಗೆ ಎಲ್ಲ ಮಾಡ್ತೀರಾ, ಮತ್ತೆ ಸ್ವಲ್ಪ ಟೈಮ್ ಸಿಕ್ಕೇ ಸಿಗುತ್ತಲ್ವಾ?
ಕೆಲಸ ಸಿಗುತ್ತೆ.
ಮಕ್ಕಳೆಲ್ಲ ಸತಿ ದೊಡ್ಡವರಾದ್ಮೇಲೆ ಸಿಗತ್ತೆ.
ಹಾಂ, ಟೈಮ್ ಸಿಗುತ್ತೆ. ಹಾಂ,
ಸೊ ಏನು ಮಾಡ್ತೀರಾ ಫ್ರೀ ಟೈಮಲ್ಲಿ?
ಫ್ರೀ ಟೈಮಲ್ಲಿ ಬುಕ್ ಓದ್ತೀನಿ, TV ನೋಡ್ತೀನಿ.
ತಗೊಳ್ಳಿ ತಗೊಳ್ಳಿ.
ಸಾಸಿವೆ ಕೊಡಿ.
ಹ್ಞೂ
ಎಲ್ಲಾರು ಕಾರ್ಯಕ್ರಮಗಳಿರುತ್ತೆ, ಅಲ್ಲಿಗೆ ಹೋಗ್ತೀವಿ.
ಹ್ಞೂ ಇದು ಬೇರೆ ಬೇರೆ ಅಡುಗೆ ಕಾರ್ಯಕ್ರಮ, ಖಾನಾವಳಿ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ, ಬಂದಿದ್ದೀನಲ್ಲ ಇವತ್ತು, ಇದೆ ನೋಡಿ.
ಇವತ್ತು ನೋಡ್ಬಿಟ್ಟು ಬಂದಿದ್ದೀರಾ?
ಹಾಂ,
ಏನಾದರೂ ಟ್ರೈ ಮಾಡಿದ್ದೀರಾ ಹೊಸ ಅಡುಗೆ ಎಲ್ಲ?
ಇಲ್ಲ ಇಲ್ಲ, ಮನೆಯಲ್ಲೇ ಮಾಡ್ತಾಯಿರ್ತೀನಿ, ಏನು ಮಾಡಲ್ಲ.
ಅದೇ ಮನೆಯಲ್ಲೇನೆ ಖಾನಾವಳಿ ನೋಡಿ ಕಲ್ತಿದ್ದೀರಾ?
ಹಾಂ ಹ್ಞೂ, ಕಲ್ತಿದ್ದೀವಿ. ಮೊನ್ನೆ ಬದನೆಕಾಯಿದು ಚಟ್ನಿ ಮಾಡೋದ್ರಲ್ಲ, ಅದು ಮಾಡಿದೆ.
ಹಾ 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 ಹೌದಾ?
ಹಾಂ ಹಾಂ,
ಓಕೆ ಓಕೆ. ಅಂತೂ ಮನೆಯವ್ರ ಮೇಲೆ ಪ್ರಯೋಗಗಳು ಆಗ್ತಾ ಇರುತ್ತೆ, ಅಡುಗೆಯ ಪ್ರಯೋಗ.
ಅದೇ ಈರುಳ್ಳಿ ಹಾಕ್ತೀನಿ ಇವಾಗ.
ಓಕೆ, ಹಾಗೆ. ಸೊ ಮೊಮ್ಮಕ್ಕಳು ಬಂದಾಗ ಏನೆಲ್ಲ ತಿಂಡಿಗಳನ್ನು ಮಾಡ್ತೀರಾ?
ಮಕ್ಕಳು ಬರಲ್ಲ ಜಾಸ್ತಿ, ಬಂದಾಗ ಅವ್ರು ಏನು ಕೇಳ್ತಾರೋ ಅದು ಮಾಡಿಕೊಡ್ತೀನಿ.
ಹ್ಮ್ ಹ್ಮ್ ಏನು ಇಷ್ಟ ಅವ್ರಿಗೆ? ಸ್ವೀಟ್ ಇಷ್ಟನಾ, ಖಾರ ಇಷ್ಟನಾ, ಏನು?
ಹ್ಞೂ,
ಕರ್ಬೇವು ಸೊಪ್ಪು ಹಾಕ್ತಾ ಇದ್ರಲ್ಲ.
ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್
ಅವ್ರಿಗೆ ಖಾರ ಇಷ್ಟ.
ಖಾರ ತಿಂಡಿಗಳು ಮಕ್ಕಳಿಗೆ ಯೂಶಲಿ ಇಷ್ಟ.
ಹ್ಞೂ, ಚಕ್ಲಿ, ಕೋಡ್ಬಳೆ, ನಿಪ್ಪಿಟ್ಟು ಇಂಥದ್ದು ಮಾಡಿಕೊಡ್ತಿರ್ತೀನಿ.
ಹ್ಮ್ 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 ಎಣ್ಣೆ ತಿಂಡಿಗಳಂದ್ರೇನೆ ಇತ್ತೀಚಿನ ಈ ಚಿಕ್ಕ ಮಕ್ಕಳಿಗೆಲ್ಲ ಇಷ್ಟ.
ಹಾಂ
ಊಟ ಮಾಡೋದ್ಕಿಂತ ಅದೇ ತಿಂದ್ಬಿಡ್ತಾರಲ್ವಾ? ಏನು ಹಾಕೊಡ್ತಾರೆ?
ಹೌದು. ಇಲ್ಲ, ಬೆಳ್ಳುಳ್ಳಿ ಹಾಕ್ತೀನಿ.
ಬೆಳ್ಳುಳ್ಳಿ. ಮತ್ತೆ ಹೊರಗಡೆ ಎಲ್ಲಾದ್ರೂ ಹೋಗ್ತೀರಮ್ಮ? ಏನಾದರೂ ಸಂಘ ಸಂಸ್ಥೆ
ಹೋಗ್ತೀನಿ, ಸಂಘ ಸಂಸ್ಥೆ. ನಮ್ಮದು ಅಕ್ಕನ ಬಳಗ ಇದೆ, ಬಸವ ಬಳಗಕ್ಕೆ ಹೋಗ್ತೀನಿ.
ಯಾವುದಕ್ಕೆಲ್ಲ ಹೋಗ್ತೀರಾ? ಹೌದಾ?
ಅಕ್ಕನ ಬಳಗ ಇದು ರಾಷ್ಟ್ರೀಯ ಬಸವದಳಕ್ಕೆ ಹೋಗ್ತೀನಿ.
ಹಾ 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 ಓಕೆ.
ಸೋಷಿಯಲ್ ಸರ್ವಿಸ್ ಎಲ್ಲ ಮಾಡ್ತೀನಿ.
ಹ್ಮ್ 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 ಏನೋ ಒಂದು ಫ್ರೀ ಇದ್ದಾಗ ಮಾಡುವಂಥದ್ದು.
ಹಾಂ, ಮಾಡೋದಷ್ಟೇ. ಹಾಂ, ಈಗೇನು ವಯಸ್ಸಾಯಿತು, ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲೆಲ್ಲ ತುಂಬ ಮಾಡಿಕೊಡ್ತಾಯಿದ್ದೆ, ಈಗ ಹೋಗಲ್ಲ.
ಹ್ಮ್ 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 ಓಕೆ. ಇಷ್ಟೆಲ್ಲ ಸಂಘ ಸಂಸ್ಥೆಗಳು ಹೋಗ್ತಾ ಇದ್ದೀರಲ್ಲ, ಏನೆಲ್ಲ ಅಕ್ಕನ ಬಳಗ ಅಂದ್ರೆ ಏನ್ ಕಾರ್ಯಕ್ರಮಗಳನ್ನು ಮಾಡ್ತೀರಾ?
ಏನು ಪೌರ್ಣಮಿ ದಿನ ಮಾದೇವಿ ಇದು ಪ್ರವಚನ ಮಾಡಿಸ್ತಾರೆ, ಯಾರು ಭಜನೆ ಮಾಡ್ತಾರೆ ಅಷ್ಟೇ, ಇನ್ನೇನು ಮಾಡಲ್ಲ.
ಹ್ಮ್ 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 ಓಕೆ. ಇದು ಬಸವ ದಳದಲ್ಲಿ?
ಜನನೇ ಬರಲ್ಲ. ಬಸವ ಬಳಗದಲ್ಲೂ ಅಷ್ಟೇ ಪ್ರವಚನ.
ಹ್ಮ್ ಹ್ಮ್ ಈಗ ಬಸವ ದಳಕ್ಕೆ ಅಥವಾ ಇದಕ್ಕೆಲ್ಲ ಅಕ್ಕನ ಬಳಗಕ್ಕೆ ಹೋದಾಗ ವಚನ ಎಲ್ಲ ಹೇಳ್ತೀರಾ ನೀವು?
ಹ್ಞೂ, ಹೇಳ್ತೀವಿ ವಚನ ಎಲ್ಲ.
ಹೌದಾ? ಹಾಗಾದ್ರೆ ನಾವು ಅದು ಹುರಿತಾ ಇರ್ಲಿ, ಅದಕ್ಕೆ ಸ್ವಲ್ಪ ಸಮಯ ಬೇಕಲ್ವಾ, ಹಾಗಾಗಿ ನಮಗೋಸ್ಕರ ಒಂದು ವಚನ ಹೇಳಿ ಅಮ್ಮ.
ಹಾಂ, ಬಸವಣ್ಣವ್ರ ವಚನ ಎಲ್ಲ.
ಹಾ ಹೇಳಿ.
ಶರಣರ ಸಮತೆಯ ನಿಧಿ ಬಸವನಯ್ಯ, ಭಕ್ತಿಯ ಬೆಳೆಸಿರಿ ಬಸವನಯ್ಯ, ಭಕ್ತಿಯ ಬೆಳೆಸಿರಿ ಬಸವನಯ್ಯ, ಮುಕ್ತಿಯ ತವ ನಿಧಿ ಬಸವನಯ್ಯ, ಮುಕ್ತಿಯ ತವ ನಿಧಿ ಬಸವನಯ್ಯ, ಶರಣರ ಸಮತೆಯ ನಿಧಿ ಬಸವನಯ್ಯ, ಭಕ್ತಿಯ ಬೆಳೆಸಿರಿ ಬಸವನಯ್ಯ, ಭಕ್ತಿಯ ಬೆಳೆಸಿರಿ ಬಸವನಯ್ಯ, ಸತ್ಯದ ನಿಧಿಯು ಬಸವನಯ್ಯ, ಸತ್ಯದ ನಿಧಿಯು ಬಸವನಯ್ಯ, ಹರಪದ ಕಮಲ ಭೃಂಗ ಬಸವನಯ್ಯ, ಹರಪದ ಕಮಲ ಭೃಂಗ ಬಸವನಯ್ಯ, ಕೂಡಲ ಚೆನ್ನ ಸಂಗಯ್ಯನಲ್ಲಿ, ಕೂಡಲ ಚೆನ್ನ ಸಂಗಯ್ಯನಲ್ಲಿ, ಅನಿಮಿಷ ಬಸವನಯ್ಯ, ಅನಿಮಿಷ ಬಸವನಯ್ಯ, ಅನಿಮಿಷ ಬಸವನಯ್ಯ.
ತುಂಬಾ ಚೆನ್ನಾಗಿ ಹೇಳಿದ್ರಮ್ಮ ವಚನ. ಮತ್ತೆ ಆಗಿದೆಯಾ ಇದು?
ಸ್ವಲ್ಪ ಬೇಯಬೇಕು, ಈರುಳ್ಳಿ ಸ್ವಲ್ಪ ಬಾಡಬೇಕು.
ಓ, ಇನ್ನು ಸ್ವಲ್ಪ, ಹಾ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಕೊಂಬಿಡಿ, ಇನ್ನೂ ಸ್ವಲ್ಪ ಬೇಯಬೇಕಾ?
ಹ್ಞೂ ಹ್ಞೂ ಅದೇ ಅಂದರೆ ಹಾಂ, ಕೆಂಪಗಾಗಬೇಕಲ್ವ.
ಹ್ಮ್ ಹ್ಮ್ ಇನ್ನೇನು ಹಾಕ್ತೀರಾ ಅದಕ್ಕೆ?
ಇದು ಹುಣಸೆಹಣ್ಣು ಮತ್ತು ಖಾರದ ಪುಡಿ.
ಹ್ಮ್ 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 ಓಕೆ, ಅದು ಸ್ವಲ್ಪ ಕೆಂಪಗೆ ಹುರಿದ ಮೇಲೆ.
ಹುರಿದ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ. ಮತ್ತೆ ವಚನಗಳನ್ನ ಮೊಮ್ಮಕ್ಕಳಿಗೆಲ್ಲ ಹೇಳ್ಕೊಡ್ತೀರಾ?
ಹೇಳ್ಕೊಡ್ತೀವಿ, ಅವ್ರು ಕಲಿಬೇಕಲ್ಲ. ಮಕ್ಕಳು ಕಲಿಯಲ್ಲ, ಮಗನ ಮಕ್ಕಳು ಕಲಿತವೆ.
ಹ್ಮ್ ಹ್ಮ್ ಮಗನ್ ಮಕ್ಳು ಕಲೀತಾರಾ?
ಕಲಿತವೆ, ಅವ್ರಿಗಿಷ್ಟ.
ಓಕೆ, ಇಷ್ಟನಾ ವಚನ ಎಲ್ಲ?
ಹಾಂ, ಚೆನ್ನಾಗಿ ಹೇಳೋದೆಲ್ಲ.
ಹ್ಮ್ ಹ್ಮ್ ಅಲ್ಲ, ಈಗ ಕಲಿಯಲ್ಲ, ಹಾಗೆ ಅವರಿಗೆ ಅದ್ರ ಬಗ್ಗೆ ಎಷ್ಟೊಂದು ಅರ್ಥ ಇದೆ ಒಂದೊಂದು ವಚನದಲ್ಲೂ ಅಲ್ವಾ.
ಹಾಂ, ಹೌದು. ಹ್ಞೂ, ಅಲ್ವಾ?
ನಮ್ಮ ಜೀವನಕ್ಕೆ ಏನ್ ಬೇಕು, ಯಾವ ದಾರಿಯಲ್ಲಿ ನಡಿಬೇಕು ಎಲ್ಲ ಮಕ್ಳಿವಾಗ ನೀವು ಹೇಳ್ದಂಗೆ ಕಲಿಯಲ್ಲ.
ಹಾಗೆ ಕಲಿಯಲ್ಲ ಅಷ್ಟೇ,
ಮೊಬೈಲು, TV ಅದೆಲ್ಲ ಇದ್ಬಿಟ್ರೆ ಸಾಕು, ಗೇಮ್ಸ್ ಎಲ್ಲ.
ಏನು ಕಲಿಯಲ್ಲ. ಲ್ಯಾಪ್ಟಾಪು, ಫೋನು ಇದು ಇಟ್ಕೊಂಡು ಸುಮ್ಮನೆ ಕೂತಿರ್ತಾರೆ.
ಹ್ಮ್ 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 ಹೌದು ಹೌದು. ಆದ್ರೆ ನಾವು ಸ್ವಲ್ಪ ಹೇಳ್ತಾ ಇದ್ರೆ ಅವ್ರಿಗೆ ಏನೋ ಒಂದು ಒಳ್ಳೇದಿದೆ ಇದ್ರಲ್ಲಿ ಮಾಡ್ಬೇಕು ಅಂತ ಅನ್ಸಿದ್ರೆ.
ಬರುತ್ತೆ. ಸಂಸ್ಕಾರ ಕಲಿಸ್ಬೇಕು ಅಂತೀವಿ, ಕರಾಟೆ, ಸ್ವಿಮ್ಮಿಂಗು ಅದು ಇದು ಕಳಿಸ್ಬಿಡ್ತಾರೆ.
ಹ್ಮ್
ಮಕ್ಕಳು ಬರೋದೇ ಇಲ್ಲ.
ಹಾ ಹಾ ಹ್ಮ್
ಹೋದ ತಕ್ಷಣ ಅಜ್ಜಿ ಬಂದ್ರೆ ಅಷ್ಟು ಬಿಟ್ಟರೆ ಇನ್ನೇನು ಮಾತಾಡೋದಿಲ್ಲ. ಹಾಂ
ಆಗೋದಿಲ್ಲ. ಹ್ಮ್ ಹ್ಮ್ ಆ ಥರ ಆಗಿದೆ.
ಹ್ಞೂ ಹ್ಞೂ
ಆದ್ರೆ ಎಲ್ಲೋ ಒಂದು ತಿಂಗಳಿಗೆ ಒಂದ್ಸತಿ, ಒಂದ್ 6 ತಿಂಗಳಿಗೆ ಒಂದ್ಸತಿ ಆದ್ರೂ ಕಲ್ಸ್ಕೊಟ್ರಾದ್ರೂ ಸ್ವಲ್ಪ ನೆನಪಲ್ಲಿ ಇಟ್ಕೋತಾರೆ.
ಹೇಳ್ತಾರೆ. ಅದೇ ಇಲ್ಲಿ ಮಗನ ಮಕ್ಳು ಹೇಳ್ತಾರೆ, ಇಲ್ಲೇ ನಾಗರಬಾವಿನಲ್ಲಿದ್ದಾರೆ, ಅವಕ್ಕೆ ತುಂಬ ಇಷ್ಟ ಸ್ನಾನ ಪೂಜೆ ಮಾಡ್ಕೊಂಡು ಮಂತ್ರ ಹೇಳೋದು, ವಚನ.
ಹ್ಮ್ ಹಾ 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 ಹ್ಮ್ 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 ಹ್ಮ್
ಮಕ್ಕಳ ಕೈಲೆಲ್ಲ ಬಸವಣ್ಣವ್ರ ಏಕಪಾತ್ರ ಅಭಿನಯ ಮಾಡಿಸಿದೆ
ನೀವೇ ಮಾಡ್ಸಿದ್ರಾ?
ನಮ್ಮ ಬಸವದಲ್ಲಿ.
ಹೌದಾ? ನೀವೆಲ್ಲ ಮಾಡ್ತೀರಾ ನಾಟಕ, ಡ್ಯಾನ್ಸ್ ಆ ಥರ ಎಲ್ಲ ಇದೆಯಾ ಬಸವ ದಳ ಇದರಲ್ಲಿ, ನಿಮ್ಮ ದಳದಲ್ಲಿ?
ಹಾಂ, ಮಾಡ್ತೀವಿ ನಾವು. ಹಾಂ, ಮಾಡ್ತೀವಿ. ಅದೇ ಗೊಗ್ಗವೆ ಪಾತ್ರ ಮಾಡಿಸಿದೆ ನಮ್ಮ ಮಗುಗೆ, ಮೊಮ್ಮಗಳಿಗೆ, ಧೂಪದ ಗೊಗ್ಗವೆ, ಶಿವಶರಣರ ಲಿಂಗ ಪೂಜೆಗೆ ಧೂಪ ಹಾಕುವೆ ಅಂತ ಈಗ ಅನ್ಕೊಂಬರ್ತಾಳೆ ಅಷ್ಟೆ.
ಓಕೆ, ಹೌದಾ? ಹಾ ಹಾ ಓ ಓಕೆ ಓಕೆ.
5 ವರ್ಷದ ಹುಡುಗಿ ಅಲ್ವಾ, ಇನ್ನೇನು ಮಾಡೋದು.
ಹ್ಮ್ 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 ಇಲ್ಲ, ಚೆನ್ನಾಗಿರುತ್ತೆ ಆ ಥರ ಎಲ್ಲ ಫ್ಯಾನ್ಸಿ ಡ್ರೆಸ್ ಮಾಡಿ.
ಹಾಂ ಅಲ್ವಾ.
ಈಗ ಅದ್ರದ್ದು ಮಹತ್ವ ಗೊತ್ತಿರಲ್ಲ.
ಖಾರದ ಪುಡಿ ಕೊಡಿ, ಗೊತ್ತಿರೋ ಬರೀ ಮಾಮೂಲಿ ಸಾರಿನ ಪುಡಿ ಹೇಗೆ ಮಾಡ್ತೀವೋ ಅದೇನೆ.
ಇದಿವಾಗ ಇದಕ್ಕೆ ಏನು ಹಾಕಿದ್ದೀರಮ್ಮ? ಹ್ಮ್ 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 Okay okay. ಸಾರಿನ ಪುಡಿ ಅಂದ್ರೆ ಧನಿಯಾ.
ಧನಿಯಾ, ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ.
ಹ್ಮ್ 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 ಓಕೆ, ಇದು ಕೂಡ ಮನೇಲಿ ಮಾಡಿರೋದಾ?
ಹಾಂ, ಇದು ಕೂಡ ಮನೇಲಿ ಮಾಡಿರೋದೆ.
ಓಕೆ ಓಕೆ. ತುಂಬ ಹಾಕ್ಬೇಕಾಗತ್ತಾ ಇದು?
ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು.
ಹ್ಮ್ ಹ್ಮ್ ಮೆಣಸಿನ್ಕಾಯಿನೂ ಹಾಕಿದ್ದೀರಾ ಇದಕ್ಕೆ?
ಹ್ಞೂ, ಒಣಮೆಣ್ಸಿನ್ಕಾಯಿ.
ಒಣ ಮೆಣಸಿನ್ಕಾಯಿ ಅಂದರೆ ಸಾರಿನ ಪುಡಿ ಅಂತಾನೆ ಹೇಳ್ಬೋದು.
ಹ್ಞೂ, ಸಾರಿನ ಪುಡಿ, ಸಾರಿನ ಪುಡಿನೇ ಬೇರೆ, ಇದ್ರ ಪುಡಿನೇ ಬೇರೆ.
ಹ್ಮ್ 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 ಸ್ವಲ್ಪ ಬೇರೆ. ಹ್ಮ್ ಹ್ಮ್ ಸೊ 1 ಕಪ್ಪು ಹುಣಸೆ ಹಣ್ಣಿನ ರಸ.
ರಸ ಇನ್ನೊಂದು ಸ್ವಲ್ಪ ನೀರು ಕೊಡಿ ಇದಕ್ಕೆ.
ಓಕೆ, ಇದಲ್ಲೇ ಹಾಕ್ಲಾ?
ಹಾಂ,
ಎಷ್ಟು ಕೊಡಲಿ?
ತುಂಬಾ ಕೊಡಿ, ಬೇಕಲ್ಲ,
ಓ
ಸ್ವಲ್ಪ ತೆಳ್ಳಗಿರಲಿ, ಯಾಕೆಂದರೆ.
ಹ್ಮ್ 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 ಓಕೆ, ಇನ್ನೂ ಬೇಕಾ?
ಇನ್ನೊಂದು ಸ್ವಲ್ಪ ಕೊಡಿ ನೀರು. ಹ್ಞೂ, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ, ಹ್ಞೂ, ಇನ್ನೊಂದು ಸ್ವಲ್ಪ ಕೊಡಿ.
ಎಷ್ಟು ಕಪ್? 2 ಕಪ್ ಸಾಕಾ? ಹ್ಮ್ ಹ್ಮ್
ಬೆಲ್ಲ ಕೊಡಿ ಇವಾಗ, ಉಪ್ಪು ಬೆಲ್ಲ.
ಬೆಲ್ಲ ಒಂದು ಹಾಕ್ಕೊಂಬಿಡಿ. ಮತ್ತೆ ಆಯ್ತಲ್ವ ಎಲ್ಲದು ಹಾಕಿದ್ದು?
ಹ್ಞೂ, ಹಾಕಾಯ್ತು. ಉಪ್ಪು ಹಾಕಬೇಕು,
ಹಾಂ,
ಉಪ್ಪು ಕೊಡಿ.
ಮತ್ತೆ ಈಗ ಉಪ್ಪು ಹಾಕಿದರೆ ಆಲ್ಮೋಸ್ಟ್ ಎಲ್ಲ ಆಯಿತು. ಇನ್ನು ಸ್ವಲ್ಪ ಕುದಿಬೇಕಲ್ವಾ?
ಹಾಂ, ಕುದಿಬೇಕಿದು.
Okay okay.
ಇವಾಗ ಕಾಯಿ ಒಂಚೂರು, ಹ್ಞೂ, ಸ್ವಲ್ಪ ಹಾಕ್ತೀನಿ,
ಕಾಯಿನೂ ಹಾಕ್ಕೊಂಡ್ಬಿಡ್ತೀರಾ? ಓಕೆ ಓಕೆ. ಎಲ್ಲ ಒಂದೇ ಸತಿ ಹಾಕ್ಬಿಟ್ಟು ಲಾಸ್ಟಿಗೆ ಕುದಿಸ್ಬಿಡೋದು.
ಕುದಿಸ್ಬಿಡೋದು ಅದೇ.
ಓಕೆ ಓಕೆ, ಸರಿ.
ಸುಮ್ಮನೆ ಕಾಯೇನು ಹಾಕಲ್ಲ, ಆದರೂ ಖಾರ ಆಗುತ್ತಲ್ಲ ಅಂತ ಸ್ವಲ್ಪ ಹಾಕೋದು.
ಹ್ಞೂ ಓಕೆ ಓಕೆ ಅಮ್ಮ, ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀವಿ, ಈಗ ಕುದಿಸ್ತಾ ಇದ್ದೀವಲ್ಲ, ಸ್ವಲ್ಪ ಹೊತ್ತು ಕುದಿಬೇಕು ಅಂತ ಹೇಳಿದ್ರಿ.
ಸ್ವಲ್ಪ ಹೊತ್ತು,
ಸ್ವಲ್ಪ ಎಷ್ಟು ಒಂದು ಬೇಕು? 5 ನಿಮಿಷ, 2-3 ನಿಮಿಷ ಬೇಕಾಗುತ್ತೆ.
2 ನಿಮಿಷ, 2 ನಿಮಿಷ. ಹಾಂ,
ಕ್ವಾಂಟಿಟಿ ಎಷ್ಟು ಅಂತ ನೋಡಿಕೊಂಡು ಕುದಿಸ್ಬೇಕಲ್ವಾ?
ಹೌದು. ಹ್ಞೂ,
ಓಕೆ ಓಕೆ. ನೀವೆಲ್ಲ ಅಮ್ಮ ಮಾತಾಡುವಾಗ ಹೇಳಿದ್ರಿ ಬಸವ ಸಮಿತಿಗೆ ಹೋಗ್ತೀನಿ, ಬಸವ ದಳ ಎಲ್ಲ. ಮನೆಯವ್ರದ್ದು ಸಪೋರ್ಟ್ ಹೇಗಿದೆ?
ಸಪೋರ್ಟ್ ಇದೆ, ಬರ್ತಾರೆ ಬರ್ತಾರೆ.
ಹೌದಾ? ಅವರು ಬರ್ತಾರಾ? ಹೌದಾ?
ದತ್ತಿ ಕಾರ್ಯಕ್ರಮ ಇದಕ್ಕೆಲ್ಲ ಹೋಗ್ತೀವಿ, ಅವರು ಬರ್ತಾರೆ.
ಹಾಂ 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 ಹಾಂ
ಅವರು ನಾವು ಇಬ್ಬರು ಸಿದ್ಧಗಂಗೆ ಸ್ವಾಮೀಜಿ ದೀಕ್ಷೆ ಮಾಡಿಸ್ಕೊಂಡಿದ್ವಿ.
ಹ್ಞೂ ಹ್ಞೂ
ಶರಣರದ್ದು ಏನು ಫಂಕ್ಷನ್ ಆದರೂ ಬರ್ತಾರೆ.
ಓಕೆ ಓಕೆ. ಸೊ ಇಬ್ರು ಈಗ ರಿಟೈರ್ಡ್ ಲೈಫಲ್ಲಿ ಏನದು ಆಧ್ಯಾತ್ಮ, ಈ ಥರ ಶರಣರ ಏನದು ಅದ್ರ ಬಗ್ಗೆನೇ ಒಂದು ಇನ್ವಾಲ್ವ್ ಆಗಿ ಬಿಟ್ಟಿದ್ದೀರಾ.
ಹ್ಞೂ, ಜಾಲಿಗೆ. ಹ್ಞೂ, ಅದ್ರ ಬಗ್ಗೆನೇ. ಹೌದು.
ಓಕೆ, ಈಗ ಅಕ್ಕನ ಬಳಗ ಅಂತ ಹೇಳಿದ್ರಲ್ಲ, ಎಷ್ಟು ವರ್ಷದಿಂದ ಇದರಲ್ಲೆಲ್ಲ ಎಷ್ಟು ವರ್ಷದಿಂದ ನೀವು ಇನ್ವಾಲ್ವ್ ಆಗಿದ್ದೀರಾ?
ಒಂದು 30-35 ವರ್ಷದಿಂದ ಇದೆ. ಸ್ಕೂಲು ನಡೆಸ್ತೀವಿ, ಮತ್ತು ಇದು ಪೌರ್ಣಮಿ ದಿನ ಪೂಜೆ ಮಾಡ್ತಾರೆ.
ಹೌದಾ?
ಮತ್ತು
ಎಲ್ಲಿ ಸ್ಕೂಲ್ ಯಾರು ನಡೆಸೋದದು?
ನಾವುಗಳೇ ಕಮಿಟಿಯವರೆಲ್ಲ ಸೇರಿ ಮಾಡಿಸ್ತೀವಿ.
ಓಹೋ ಹೋ.
ಒಂದು 18 ಜನ ಟೀಚರ್ಸ್ ಇದ್ದಾರೆ.
ಓ, ಪ್ರೈಮರಿ ಸ್ಕೂಲಾ?
ಹಾಂ, ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ವರೆಗೆ ಇದೆ. ಹ್ಞೂ,
ಓಕೆ ಓಕೆ. ಎಷ್ಟು ಜನ ಇದ್ದಾರಮ್ಮ ಸ್ಟೂಡೆಂಟ್ಸ್ ಎಲ್ಲ?
ಸ್ಟೂಡೆಂಟು ಒಂದು ಕಡಿಮೆನೇ, ಒಂದು 75 ಮಕ್ಕಳಿದೆ.
ಇರ್ಲಿ, 75 ಜನಕ್ಕೆ ಒಂದು ವಿದ್ಯಾರ್ಜನೆ ಬಹಳ ಪುಣ್ಯ ಬರುವಂತ ಕೆಲಸ.
ಹಾಂ, ಹೌದು ಹೌದು.
ನೀವು ಅಷ್ಟು ಕಡಿಮೆ ಅಲ್ಲ, ಒಂದು ಮಗುಗೆ ನಾವು ಒಂದು ವಿದ್ಯಾರ್ಜನೆ ಕೊಟ್ರೆ ಸಹ ಒಂದು ಅವರ ಫ್ಯೂಚರ್ಗೆ ತುಂಬಾ ಒಳ್ಳೇದಾಗತ್ತಲ್ವಾ?
ಹಾಂ ಹಾಂ ಹಾಂ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮೊದಲಿಂದ ಸುಮಾರು ದಿನ ನಡೆಸ್ಕೊಂಬಂದರು. ಆಮೇಲೆ ನಾವು ಸೇರಿಕೊಂಡ್ವಿ ಮೈಸೂರು.
ಹ್ಮ್ ಹ್ಮ್
ನಮ್ಮದು ಹಳ್ಳಿಯಿಂದ ಬಂದ್ವಿ ನಾವು. ಹಳ್ಳಿಯಿಂದ ಬಂದು ಮೈಸೂರಿಗೆ ಬಂದಮೇಲೆ ಸೇರಿಕೊಂಡ್ವಿ ಅಕ್ಕನ ಬಳಗಕ್ಕೆ.
ಹ್ಮ್ ಹ್ಮ್. ಓ, ಯಾವ ಹಳ್ಳಿಯಲ್ಲಿದ್ರಿ ಮುಂಚೆ?
ನಾವಲ್ಲಿ ಹಾಸನದ ಹತ್ರ ಕೆಸ್ಕೋಡು ಅಂತ ಇದೆ, ಅಲ್ಲಿ ಇದ್ವಿ.
ಓಕೆ ಓಕೆ. ಹ್ಮ್ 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 ಹ್ಮ್
ಅಲ್ಲಿಂದ ಮಕ್ಕಳನ್ನು ಓದಿಸೋದಕ್ಕೆ ಅಂತ ಇಲ್ಲಿಗೆ ಬಂದ್ವಲ್ಲ, ಆವಾಗ ಇಲ್ಲಿ ಎಲ್ಲ ಈ ಥರ ಆ್ಯಕ್ಟಿವ್ ಆಗಿ ಮಾಡ್ತೀರಲ್ಲ, ಬನ್ನಿ ಬನ್ನಿ ಅಂತ ಕರೆದ್ರು.
ಹ್ಮ್ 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 ಹ್ಮ್.
ಇವಾಗ ಮಾಡ್ತಾಯಿದ್ದೀವಿ.
ಹೌದೌದು, ಏನಾದ್ರೂ ಮಾಡ್ಬೇಕು.
ಹಾಂ, ಮಾಡಬೇಕಲ್ಲ.
ಇಲ್ಲದೇ ಇದ್ರೆ ಏನಾಗುತ್ತೆ, ಸುಮ್ಮನೆ ಮನೇಲಿ ಕೂತ್ಕೊಂಡು ಅದು ಕರಡಿಸ್ತಾ ಇರ್ಬೇಕಾ?
ಹ್ಞೂ
ಅಂದ್ರೆ ಆಮೇಲೆ ಬುಡ ಏನು ಹಿಡಿಯಲ್ವಾ?
ಹ್ಞೂ, ಇಲ್ಲ, ಬೈತಾ ಆಯಿತು. ಹಾಂ,
ಹಾ ಹಾ ಹಾ. ಯಾಕಂದ್ರೆ ಎಷ್ಟೋ ಸತಿ ಸುಮ್ಮನೆ ಹಾಳು ಹರಟೆ ಅಂತಾರಲ್ಲ, ಮನೆಯಲ್ಲೇ ಕೂತ್ಕೊಂಡು ಇಲ್ಲ ಸುಮ್ಮನೆ ಬೇಡದೇನೋ ಮಾತಾಡೋದು, ಅದೆಲ್ಲ ಮಾಡೋದ್ಕಿಂತ ನಿಮ್ಮ ಹಾಗೆ ಆಕ್ಟಿವ್ ಆಗಿ ಹೋಗೋದೇ ಒಳ್ಳೇದು.
ಅದೇ. ಹೌದು. ಹ್ಞೂ ಹ್ಞೂ, ಒಳ್ಳೆಯದು. ನಾವು ಹೋಗಿ ಏನಾದ್ರು ಮಾಡ್ತೀವಿ ಕೆಲಸ ಕಾರ್ಯ.
ಹ್ಮ್ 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 ಹ್ಮ್.
ಯಾರನ್ನಾರು ತಿಂಗ್ಳಿಗೆ ಒಬ್ಬರನ್ನ ಕರೆಸ್ತೀವಿ, ಪ್ರವಚನ ಮಾಡ್ತೀವಿ. ಹ್ಞೂ, ಸೊ ಇಲ್ಲಾಂದರೆ ವಚನ ಗಾಯನ ಮಾಡಿಸ್ತೀವಿ, ಏನೇನಾದ್ರು ಮಾಡ್ತೀವಿ.
ಓಕೆ ಓಕೆ. ಓ, ಹಾ ಹಾ. ಹೌದಾ?
ಹಾಂ ಹಾಂ ಹ್ಞೂ, ಹೌದು.
ಒಟ್ಟಾರೆ ಏನೋ ಒಂದು ಎಂಗೇಜ್ ಆಗಿದ್ದೀರಾ. ಪ್ಲಸ್ ಅದ್ರ ಜೊತೆಗೆ ನಾವು ಸಮಾಜಕ್ಕೆ ಏನಾದ್ರೂ ಒಂದು ನಮ್ಮ ಕೈಲಾದಷ್ಟು ಸೇವೆ ಸಲ್ಲಿಸ್ಬೇಕಲ್ವಾ?
ಸೇವೆ ಸೇವೆ ಮಾಡೋದು. ಹಾಂ, ಹೌದು ಹೌದು,
ನಾವೇ ಎಲ್ಲ ಮಾಡ್ಕೊಳ್ಳೋಕ್ಕಿಂತ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇರ್ತೀರಾ.
ಮಾಡ್ತಾಯಿರ್ತೀವಿ.
ತುಂಬಾ ಸಂತೋಷ ಅಮ್ಮ. ಸೊ ಈಗ ಎಷ್ಟು ಜನ ಇದ್ದಾರೆ ಅಕ್ಕನ ಬಳಗದಲ್ಲಿ? ಮೆಂಬರ್ಸ್ ಎಷ್ಟಿದ್ದಾರೆ?
ಒಂದು 13 ಜನ ಇದ್ದೀವಿ ಕಮಿಟೀಲಿ, 13 ಜನ ಇದ್ದೀವಿ.
ಹ್ಮ್.
ಇನ್ನು ಮೆಂಬರ್ಸ್ ಅವರೊಂದು 150-200 ಜನ ಇದ್ದಾರೆ.
ಮೆಂಬರ್ಸು ಅಷ್ಟೊಂದು ಜನ ಇದ್ದೀರಾ?
ಹಾಂ, ಇದ್ದಾರೆ.
ಪ್ರತಿ ತಿಂಗಳಿಗೆ ಒಮ್ಮೆ ಸೇರೋದಾ?
ಹಾಂ, ತಿಂಗಳಿಗೊಮ್ಮೆ ಮಾಡ್ತಿರ್ತೀವಿ.
ಓಕೆ ಓಕೆ, ಆಫ್ ಮಾಡ್ಬಿಡಿ.
ಆಫ್ ಮಾಡಲಾ?
ಓಕೆ, ಈಗ ಇದು ಬಿಸಿ ಬಿಸಿ ಇದೆ.
ಮೆಂತ್ಯ ಗೊಜ್ಜು ರೆಡಿ ಆಯಿತು.
ಹ್ಮ್ ಹ್ಮ್.
ಹ್ಞೂ,
ಓಕೆ, ಅದು ಎಷ್ಟು ದಿನ ಅಂದ್ರೆ ಒಂದೆರಡು ದಿನ ಇಟ್ಕೊಳ್ಬೋದಾ?
ಒಂದು ವಾರ ಬೇಕಾದ್ರೂ ಇಡ್ಬೋದು, ಅಷ್ಟೇನು ಏನಾಗಲ್ಲ.
ಫ್ರಿಜ್ಜಲ್ಲಿ ಇಡ್ಬೇಕಂತನೂ ಇಲ್ಲ.
ಹಾಂ, ಏನಾಗಲ್ಲ. ಒಮ್ಮೆ ಹೊರ್ಗಡೆನೇ 2-3 ದಿನ ಇಡ್ಬೋದು. ಹ್ಞೂ,
ಓಕೆ, ತಣ್ಣಗಾದ್ರೂ ತಿನ್ಬೋದು, ರುಚಿ ಇರುತ್ತೆ.
ತಿನ್ಬೋದು. ಹ್ಞೂ, ತಿನ್ಬೋದು.
ಹ್ಮ್ ಹ್ಮ್. Okay okay. So ನೀವಾಗ ಹೇಳಿದ್ರಿ ಅನ್ನದ ಜೊತೆ, ರೊಟ್ಟಿ ಜೊತೆ, ಎಲ್ಲದ್ರ ಜೊತೆ.
ಜೊತೆ ಯಾವ ಜೊತೆನಾದ್ರು ತಿನ್ಕೋಬೋದು. ಸಮಯ ಅಂದರೆ ಒಂದು ಸಮಯ ಹೊರಗಡೆ ಹೋಗಿರ್ತೀವಿ, ಸಾರು ಇಲ್ಲದೆ ಹೋದರೂ ಇದನ್ನೇ ಹಾಕ್ಕೊಂಡು ತಿಂತೀವಿ.
ಹ್ಮ್ ಹ್ಮ್. ಓಕೆ. ಸೊ ಹ್ಮ್ ಹ್ಮ್ ಹ್ಮ್.
ಬಂದು ಅನ್ನ ಒಂದು ಇಟ್ಬಿಟ್ಟು
ಅನ್ನ ಮಾಡಿಬಿಟ್ಟು ನೀವು ಹೇಳ್ದಂಗೆ ಗೊಜ್ಜು ಇದ್ಬಿಟ್ರೆ ಸುಮ್ಮನೆ ಇನ್ನು ಅದಕ್ಕೆ ಸಾರು ಮಾಡೋಕೆ ಟೈಮ್ ಇಲ್ಲ ಅಂದ್ರೆ ಆ ಥರ ಮಾಡ್ಕೋಬೋದು.
ಅಂದರೆ ತಿನ್ಕೋತೀವಿ. ಹ್ಞೂ, ಅದೇ.
ಟೂರ್ಗೆಲ್ಲಾದ್ರೂ ಹೋಗ್ಬೇಕಾದ್ರೆ ತಗೊಂಡು ಹೋಗ್ಬೋದು. ಹ್ಮ್ ಹ್ಮ್
ಮತ್ತು ಊರಿಗೆ ಹೋದರೆ ಬಂದರೆ ಹೋಟ್ಲಲ್ಲಿ ತಿನ್ನಲ್ಲ ನಾವೆಲ್ಲೂ. ಬಂದರೆ ಈ ಥರ ಮಾಡ್ತೀವಿ, ಇಲ್ಲಾಂದರೆ ಗೊಡ್ಡು ಸಾರು ಅಂತ ಮಾಡ್ತೀವಿ.
ಹ್ಮ್ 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 ಹ್ಮ್.
ಅದು ಮಾಡಿಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ ಹಾಂ, ಅನ್ನ ರೆಡಿ ಇದೆ.
ಅಪರೂಪಕ್ಕಿಂತೆಲ್ಲ ಸ್ವಲ್ಪ ಬಾಯಿ ರುಚಿದು. ಸೊ ಅನ್ನ ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ ಅಲ್ಲ?
ಹಾಂ, ಸ್ಪೂನ್ ಕೊಡಿ,
ಓಕೆ, ಸೌಟಲ್ಲೇ ಹಾಕ್ತೀರಾ?
ಸಣ್ಣ ಸಣ್ಣ ಸ್ಪೂನ್ ಕೊಡಿ ಸಾಕು.
ಸಣ್ಣ ಸ್ಪೂನ್ ಸಾಕಾ? ಹ್ಮ್.
ಹ್ಞೂ,
ತಗೊಳ್ಳಿ.
ಸ್ವಲ್ಪ ಇದು ಏನದು ಗಟ್ಟಿ ಕಲ್ಸ್ಕೊಳ್ಳೋದ ಇದು ಗೊಜ್ಜು ಅಂದರೆ ನೀರು ನೀರು ಥರನಾ?
ಇಲ್ಲ, ಗಟ್ಟಿಗೆ ಕಲ್ಸ್ಕೋಬೇಕು ನೀರು ಥರ.
ಹಾಂ ಹಾಂ ಹಾಂ, ಓಕೆ, ಸರಿ ಸರಿ.
ತಗೊಳ್ಳಿ, ಟೇಸ್ಟ್ ನೋಡಿ. ಹ್ಞೂ
ಓಕೆ, ಬಿಸಿ ಬಿಸಿಯಾದ ಮೆಂತೆ ಗೊಜ್ಜು ರೆಡಿಯಾಗಿದೆ.
ಸ್ಪೂನ್ ಕೊಡಲಾ? ಇಲ್ಲ ಇಲ್ಲ.
ಬೇಡ ಬೇಡ, ಇರಲಿ ಬಿಡಿ. ಏನೊಂದು ಡಿಫ್ರೆಂಟ್ ಆಗಿದೆ. ಬೇರೆ ಬೇರೆ ಯಾವುದ್ಯಾವುದೋ ಗೊಜ್ಜು ಎಲ್ಲ ನೋಡಿದೀವಿ, ಈರುಳ್ಳಿ ಟೊಮ್ಯಾಟೊ ಗೊಜ್ಜೆಲ್ಲ ವೆರಿ ಕಾಮನ್.
ಹ್ಞೂ ಹೌದು.
ಇದೊಂದು ಒಂದು ಯೂನಿಕ್ ಇದು, ಅಂದರೆ ತುಂಬ ಯಾರು ಮಾಡಿದ್ ಕೇಳಿಲ್ಲ ನಾನು.
ಹಾಂ, ಇದರಲ್ಲಿ ಬೇಳೆಗೆ ಸಾರೂ ಮಾಡ್ಬೋದು. ಮೆಂತ್ಯ ಮೊಳಕೆ ಕಟ್ಬಿಟ್ಟು ಬೇಳೆ ಜೊತೆಗೆ ಹಾಕಿ ಸಾರು ಮಾಡ್ಬೋದು, ಮೆಂತ್ಯ ಸಾರು ಅಂತ.
ಹಾಂ ಹಾಂ, ಮೆಂತೆದು. ಓಕೆ ಓಕೆ, ಸೊ ಮೆಂತೆ ಸೊಪ್ಪು ಅಲ್ಲ, ಮೆಂತೆ ಇದ್ರದ್ದೇ.
ಸೊಪ್ಪೆಲ್ಲ ಕಾಳನ್ನೇ ಬಾತ್ ಮಾಡ್ಬೋದು, ಮೆಂತ್ಯ ಬಾತು ಕಾಳನ್ನೇ ಹಾಕಿ.
ಓಹೋ, ಹಾಂ ಹಾಂ ಹಾಂ, ಮೆಂತೆ ಕಾಳಲ್ಲಿ.
ಹಾಂ, ಮತ್ತು ಮಾಮೂಲಿ ಬಾತಿಗೆ ಏನು ಹಾಕ್ತೀವೋ ಅದೇ ಥರ ಮೆಂತ್ಯ ಹಾಕ್ಬಿಡ್ಬೇಕು, ನೆನ್ಸಾಕೋದು.
ಹ್ಞೂ ಹ್ಞೂ, ಮೆಂತೆನ ನೆನ್ಸ್ ಹಾಕೋದಾ?
ಮತ್ತು ಮೊಳಕೆ ಕಟ್ಬಿಟ್ಟು ಬೇಳೆ ಸಾರಿಗೆ ಹಾಕಿ ಸಾರು ಮಾಡ್ಬೋದು, ತುಂಬ ಒಳ್ಳೆಯದು.
ಓಹೋ, ಬೇಳೆ ಸಾರು ಜೊತೆ ಮೆಂತೆದು ಹಾಕ್ಬಿಡೋದು.
ಮೊಳಕೆ ಕಟ್ಟಿ ಹಾಕಬೇಕು.
ಹಾಂ ಹಾಂ ಹಾಂ,
ಇದು ಮಾಡ್ಬೇಕಾದ್ರೆ ಪಲಾವು ಬಾತು ಮಾಡ್ಬೇಕಾದ್ರೆ ಹಾಗೆ ಹಾಕ್ತೀವಿ.
ಓಕೆ. ಈ ಪಲಾವ್ಗೂ ಮೆಂತೆ ಹಾಕ್ತೀರಾ?
ಹಾಂ, ಮೆಂತ್ಯ ಹಾಕ್ಬೋದು, ಬರೀ ಮೆಂತ್ಯ, ಈರುಳ್ಳಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಅಷ್ಟೇ ಅನ್ನ.
ಹಾಂ ಹಾಂ, Okay okay.
ನೋಡಿ,
ಸೊ ಈಗ ಸ್ವಲ್ಪ ತಣ್ಣಗಾಗಿದೆ, ರುಚಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ.
ಉಪ್ಪು ಬೇಕಾ ಸ್ವಲ್ಪ?
ಉಪ್ಪು ಸ್ವಲ್ಪ ಸ್ಪೈಸಿ ಇದೆ, ನೀವು ಪುಡಿ ಹಾಕಿದ್ರಲ್ಲ, ಘಾಟಿದ್ರೆ ಚೆನ್ನಾಗಿದೆ, ಅಷ್ಟು ಘಾಟ್ ಇರಬೇಕು.
ಘಾಟಿದೆ. ಹಾಂ
ಈಗ ಸ್ವಲ್ಪ ಕಡಿಮೆ ಮಸಾಲೆ ಅನ್ನೋರು ಸ್ವಲ್ಪ ಗಟ್ಟಿ ಕಲ್ಸ್ಕೊಂಡ್ರೆ ಆಯಿತು.
ಹ್ಞೂ
ತುಂಬ ರುಚಿ ಇದೆ. ನೀವು ಅದೇನೋ ಒಂದು ಮಸಾಲೆ ಪುಡಿ ನೀವೇ ಮಾಡಿದ್ದು, ಸಾರಿನ ಪುಡಿ ಥರ ಅದೊಂಚೂರು ಡಿಫ್ರೆಂಟ್ ಮಾಡಿದ್ರಲ್ಲ, ತುಂಬ ಚೆನ್ನಾಗಿದೆ ಅಮ್ಮ.
ಹ್ಞೂ
ಮೆಂತೆದೊಂದು ಇಷ್ಟೊಂದು ಹಿತವಾಗಿರುವಂಥ ಒಂದು ಮೆಂತೆ ಗೊಜ್ಜು ಏನು ಎಲ್ಲದು ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಚೆನ್ನಾಗಿದೆ.
ಗೊಜ್ಜು.
ಮೆಂತೆಗೆ ಬಾಯಿಗೆ ಬಂದಾಗ ಸ್ವಲ್ಪ ಕಹಿ ಆಗತ್ತೆ, ಆದರೆ ಅದು ಏನದು ಈ ಮಸಾಲೆ ಒಟ್ಟಿಗೆ ಅದು ತುಂಬ ಅದು ಪ್ರಾಮಿನೆಂಟ್ ಅಂತ ಅನ್ಸಲ್ಲ.
ಹ್ಞೂ ಕಹಿ ಆಗೋದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀವಿ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೋದಿತ್ತು.
ಹ್ಮ್ ಹ್ಮ್, ಇಲ್ಲ ಇಲ್ಲ, ಸ್ವಲ್ಪ ಬಾಯಿಗೆ ಬಂದಾಗ ಕಹಿ ಬಂದಾಗ ತುಂಬ ಕಹಿ, ಅಯ್ಯೋ ತಿನ್ನಕ್ಕಾಗಲ್ಲ ಅಂತಲ್ಲ, ಅದ್ರ ಜೊತೆಗೆ ಈ ಮಸಾಲೆ ಜೊತೆಗೆ ತಿನ್ನುವಾಗ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಅದೇ.
ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನ ನಮಗೆ ಪರಿಚಯಿಸಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳಮ್ಮ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾಪ್ಸಿಕಂಬಾತ್ ಮತ್ತು ಮೆಂತೆಗೊಜ್ಜನ್ನ ಹೇಗೆ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.